ದೇವಸ್ಥಾನದ ದರ್ಶನ ಮುಗಿಸಿ ಹೊರಗೆ ಬಂದ ನಂತರ ಅಭಿ ಊರಿನಲ್ಲಿ ಇರುವ ವಿಶೇಷ ಸ್ಥಳಗಳನ್ನು ತೋರಿಸಲು ಹೇಳಿದರೆ ಶ್ರುತಿ ವಿಧವೆಯಾದ ತಾನು ಇವರೊಂದಿಗೆ ಒಂಟಿಯಾಗಿ ಊರು ಸುತ್ತಿದರೆ ತನ್ನ ಹೆಸರು ಹಾಳಾಗುತ್ತದೆ ಎಂದು ತಿಳಿದುಕೊಂಡು, ಮುಂದೆ ಬರುವಾಗ ನಿಮ್ಮ ಮನೆಯವ್ರ ಜೊತೆ ಬನ್ನಿ, ಖಂಡಿತ ಎಲ್ಲ ಕಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಎಂದಳು. ಅವನಿಗೆ ಅವಳ ಪರಿಸ್ಥಿತಿಯ ಅರಿವಾದರೂ ಸಹ ಅಷ್ಟು ಬೇಗ ಅವಳನ್ನು ಕಳುಹಿಸಿಕೊಡಲು ಒಪ್ಪದೆ ಸೌತಡ್ಕ ದೇವಸ್ಥಾನ, ಸೂರ್ಯ ದೇವಸ್ಥಾನ, ಕಾರಿಂಜ ದೇವಸ್ಥಾನ ಎಂದು ತಿರುಗಿಸಿ BC road ತಲುಪುವಾಗ ರಾತ್ರಿ 7 ಗಂಟೆ ಆಗುವಂತೆ ಮಾಡಿದ್ದ. ಶ್ರುತಿಯಂತೂ ಮನಸ್ಸಿನಲ್ಲಿಯೇ ಬೈಯುತ್ತಾ ಇದ್ದಳು ಎಂದರೆ ತಪ್ಪಾಗಲಾರದು. ಅವಳಿಗೆ ಗ್ಯಾರಂಟಿಯಾಗಿತ್ತು, ಇದು ಅಭಿಯಲ್ಲ, ಅವನಾಗಿದ್ದರೆ ದೇವಸ್ಥಾನಕ್ಕೆ ಹೋಗುತ್ತಲೇ ಇರಲಿಲ್ಲ ಎಂದುಕೊಂಡಳು. ರಾತ್ರಿಯಾದ ಕಾರಣ ಆಟೋದಲ್ಲಿ ಒಬ್ಬಳೇ ಹೋಗುವುದು ಕಷ್ಟ ಎಂದು ಕಾರಿನಲ್ಲಿ ಬಿಡಲು ಹೇಳಿದಳು. ಅವಳು ಹೇಳಿದ ದಾರಿಯಲ್ಲಿಯೇ ಕಾರ್ ತೆಗೆದುಕೊಂಡು ಹೋದ. ಶ್ರುತಿ ನಿಲ್ಲಿಸಲು ಹೇಳಿದ ಜಾಗದಲ್ಲಿ ಕಾರ್ ನಿಲ್ಲಿಸಿದವನಿಗೆ ಕಂಡದ್ದು ಬರೇ ಕತ್ತಲು ಮಾತ್ರ. ಚಿನ್ನು, ಇಲ್ಲಿ ಯಾವ ಮನೇನೂ ಕಾಣ್ತಾ ಇಲ್ಲ ಎಂದನು ಗೊಂದಲದಿಂದ. ಕಾರಿನಿಂದ ಇಳಿದು, ಇಲ್ಲೇ ಒಂದು ಕಾಲ್ದಾರಿ ಇದೆ, ಅದರಲ್ಲಿ ನಡ್ಕೊಂಡು ಹೋದರೆ 10 ನಿಮಿಷದಲ್ಲಿ ಮನೇಲಿ ಇರ್ತೀನಿ. ಕಾರಿನಲ್ಲಿ ಸುತ್ತಾಕೊಂಡು ಹೋದರೆ ಅರ್ಧ ಗಂಟೆ ಆಗುತ್ತೆ, ಆಮೇಲೆ ನಿಮಗೆ ಊರಿಗೋಗೋಕೆ ಕಷ್ಟ. ನೀವು ಇಲ್ಲಿ ತನಕ ಬಿಟ್ಟಿದ್ದಕ್ಕೆ thanks ಎಂದು ಹೇಳಿ ಮೊಬೈಲ್ ಟಾರ್ಚ್ ಹಾಕಿ ಹೊರಟೇ ಬಿಟ್ಟಳು. ಈ ಕತ್ಲೆಯಲ್ಲಿ ನನ್ನನ್ನು ಒಬ್ಬನನ್ನೇ ಬಿಟ್ಟು ಹೋದ್ಲು. ಇವತ್ತೇನಾದರೂ ಸರಿ ನಾನು ನಿನ್ನ ಜೊತೆ ಇದ್ದು ನಿನ್ನ ಮನಸ್ಸು ಬದಲಾಯಿಸೋ ಕೆಲಸ ಮಾಡ್ತೀನಿ ಎಂದು ಮನಸ್ಸಿನಲ್ಲಿಯೇ ಲೆಕ್ಕಾಚಾರ ಹಾಕಿ ತನ್ನ ಬ್ಯಾಗ್ ಹಿಡಿದುಕೊಂಡು ಇವನೂ ಸಹ ಮೊಬೈಲ್ ಟಾರ್ಚ್ ಹಾಕಿಕೊಂಡು ಅವಳ ಹಿಂದೆ ಹೊರಟ. ಸ್ವಲ್ಪ ದೂರ ಹೋದ ಕೂಡಲೇ ಶ್ರುತಿ ಹಿಡಿದುಕೊಂಡಿದ್ದ ಟಾರ್ಚ್ ಕಾಣದೆ ಅಭಿಗೆ ಹೆದರಿಕೆ ಶುರುವಾಯಿತು. ಮುಂದೆ ಹೋಗಿ ಹುಡುಕಿದರೂ ಅವಳು ಸಿಗಲೇ ಇಲ್ಲ. ಅವನು ಹತಾಶೆಯಿಂದ ಕುಸಿದು ಕೂತ. ಛೆ, ನಾನು ಅವಳೊಂದಿಗೆ ಬಂದಿದ್ರೆ ಈಗ ಆಗ್ತಾನೇ ಇರಲಿಲ್ಲ. ನನ್ನ ಚಿನ್ನುಗೇನಾಯಿತು? ಮೊದಲೇ ಇದು ಕಾಡಿನ ಥರ ಇದೆ, ಈ ರಾತ್ರಿಲಿ ಎಲ್ಲಿ ಅಂತ ಹುಡ್ಕೋದು ಎಂದು ತಲೆ ಕೆಡಿಸಿಕೊಳ್ಳುತ್ತಿದ್ದ. ಅಭಿ ಕುಸಿದು ಕುಳಿತಿದ್ದರೆ ಯಾರೋ ಅವನ ಮುಖಕ್ಕೆ ಲೈಟ್ ಹಾಕಿದರು. ಅವನು ಬೆಳಕಿಗೆ ಕಣ್ಣು ತೆರೆಯಲು ಕಷ್ಟಪಡುತ್ತಿದ್ದರೆ ಶ್ರುತಿ ಅವನ ಮುಂದೆ ಬಂದು, ಯಾಕ್ರಿ ನನ್ನ ಹಿಂದೆ ಬಂದಿದ್ದು ಎಂದಳು. ಅವಳ ಧ್ವನಿ ಕೇಳುತ್ತಿದ್ದಂತೆ ಅವನಿಗೆ ಹೋದ ಜೀವ ಮರಳಿ ಬಂದಂತಾಯಿತು. ಅವಳ ಹತ್ತಿರ ಬಂದು, ಚಿನ್ನು, ಯಾಕೆ ಪುಟ್ಟ ಹೀಗೆ ಹೆದರಿಸ್ದೆ? ನಿನಗೇನಾದರೂ ತೊಂದರೆ ಆದರೆ ನಾನು ಏನು ಮಾಡಬೇಕಿತ್ತು ಹೇಳು ಎಂದು ಆತಂಕದ ಧ್ವನಿಯಲ್ಲಿ ಹೇಳಿದನು. ಅವನು ಈ ಕತ್ತಲಲ್ಲಿ ಕಂಡು ಶ್ರುತಿಗೆ ಅಚ್ಚರಿಯಾಯಿತು. ಬೇರೆ ಯಾರೋ ತನ್ನ ಹಿಂದೆ ಬರುತ್ತಿದ್ದಾರೆ, ಯಾರು ಅಂತ ತಿಳಿದುಕೊಳ್ಳಬೇಕು ಅಂದುಕೊಂಡಿದ್ದಳು. ಅದಕ್ಕಾಗಿಯೇ ಕತ್ತಲಲ್ಲಿ ಹತ್ತಿರದಲ್ಲೇ ಇದ್ದ ಬಂಡೆಯ ಹಿಂದೆ ಅಡಗಿ ಕುಳಿತಿದ್ದಳು. ಅವನ ಧ್ವನಿಯಲ್ಲಿದ್ದ ಕಾಳಜಿ, ತುಂಬು ಪ್ರೀತಿಯಿಂದ ಹೊಳೆಯುತ್ತಿದ್ದ ಅವನ ಕಣ್ಣುಗಳನ್ನು ನೋಡಿ ಕಡೆಯ ಬಾರಿ ಅಭಿಯನ್ನು ಇದೇ ರೀತಿ ನೋಡಿದ್ದು ನೆನಪಾಯಿತು. ಮತ್ತೆ ಅವಳಿಗೆ ಅನುಮಾನ ಹುಟ್ಟಿಕೊಂಡಿತು. ಅವಳಿಗೆ ಅವನು ಕೆಲವೊಮ್ಮೆ ತನಗೆ ಗೊತ್ತಿರುವ ಅಭಿಯಲ್ಲ ಎಂದು ಅನ್ನಿಸಿದರೆ ಮತ್ತೊಮ್ಮೆ ಅವನೇ ಇವನು ಎಂದು ಸಹ ಅನ್ನಿಸುತ್ತಿತ್ತು. ಹಾಗಾಗಿ ಪದೇ ಪದೇ ಅವಳ ಮನಸ್ಸು ಗೊಂದಲಕ್ಕೆ ಬೀಳುತ್ತಿತ್ತು. ನೀವು ಬೆಂಗಳೂರಿಗೆ ಹೋಗೋದು ಬಿಟ್ಟು ನನ್ನ ಹಿಂದೆ ಯಾಕೆ ಬಂದಿದ್ದು? ಶ್ರುತಿಗೆ ಏನೂ ತೊಂದರೆ ಆಗಿಲ್ಲದೆ ಇರುವುದನ್ನು ನೋಡಿ ಅವನು ಚೇತರಿಸಿಕೊಂಡ. ನೀನು ಈ ಕತ್ಲಲ್ಲಿ ಒಬ್ಬಳೇ ಹೋಗ್ತಾ ಇದೆಯಲ್ಲ, ನಿನ್ಗೇನಾದರೂ ತೊಂದರೆ ಆದರೆ ಅಂತ ಹಿಂದೆ ಬಂದೆ. ಈ ಕತ್ಲಲ್ಲಿ ಹೋಗೋಕ್ಕೆ ಹೆದರಿಕೆ ಆಗಲ್ವಾ? ನನಗೆ ಪ್ರಾಣಿಗಳ ಹೆದರಿಕೆ ಇಲ್ಲ, ಮನುಷ್ಯರೆಂದ್ರೇ ಹೆದರಿಕೆ. ಪ್ರಾಣಿಗಳು ಅವುಗಳಿಗೆ ಹಸಿವಾದರೆ, ಅವುಗಳಿಗೆ ನಮ್ಮಿಂದ ತೊಂದರೆ ಆದರೆ ಮಾತ್ರ ಏನಾದರೂ ಮಾಡುತ್ತೆ. ಆದರೆ ಮನುಷ್ಯರು ಕ್ರೂರಿಗಳು, ಅವರಿಗೆ ಯಾವ ಕಾರಣನೂ ಬೇಡ ಎಂದವಳ ಕಣ್ಣುಗಳಲ್ಲಿ ಕೋಪವಿತ್ತು. ನಿನ್ನ ಭಾವ ಹೇಳ್ತಿದ್ರು ನೀನು ಹೊರಗಡೆ ಹೋಗೋದಿಲ್ಲ, ಯಾರ ಜೊತೆ ಬೆರೆಯೋದಿಲ್ಲ ಅಂತ. ಯಾಕಂತ ಕೇಳ್ಬೋದಾ? ಯಾಕೆ ಎನ್ನುವುದು ಗೊತ್ತಿದ್ದರೂ ಬೇಕು ಎಂದೇ ಕೇಳಿದ. ಯಾಕಂದರೆ ನಾನು ಜನರನ್ನು ದ್ವೇಷಿಸ್ತೀನಿ. ನನ್ನ ಅನ್ವಿ ಸಾಯೋವಾಗ ನೀರು ನೀರು ಕೊಡಿ ಅಂತ ಬೇಡ್ಕೊಳ್ತಿದ್ದು ವಿಡಿಯೋ ಮಾಡಿ ನನ್ನ ಮೊಬೈಲಿಗೆ ಕಳಿಸೋ ಅಷ್ಟು ಕ್ರೂರಿಗಳು. ಸಿಟಿಯ ವಿದ್ಯಾವಂತ ಜನರಿಗಿಂತ ಇಲ್ಲಿಯ ಕೂಲಿ ಕಾರ್ಮಿಕರೇ ಎಷ್ಟೋ ಮೇಲು. ಆದಿ ಅನ್ವಿಯನ್ನು ನನ್ನ ಮಕ್ಳ ಥರ ನೋಡ್ಕೊಂಡಿದ್ದೆ. ಅವಳು ಸಾಯೋ ಆ ವಿಡಿಯೋ ನನ್ನ ಮೊಬೈಲಿಗೆ ಕಳಿಸಿದ್ದಾರೆ ಅಂದರೆ ಅರ್ಥ ಏನು ಹೇಳಿ? ಅದು ಧನುಷ್ ಕೆಲಸ ಎಂದು ಶ್ರೀಕಾಂತ್ ಅವರಿಂದ ಅವಳಿಗೆ ಗೊತ್ತಾಗಿತ್ತು. ಅವಳನ್ನು ಮಾನಸಿಕವಾಗಿ ಕುಗ್ಗುವಂತೆ ಮಾಡಬೇಕು ಎನ್ನುವುದೇ ಅವನ ಉದ್ದೇಶವಾಗಿತ್ತು. ಅವಳ ನೋವಿನ ಮಾತು ಕೇಳಿದವನಿಗೆ ಬೇಸರವಾಗಿತ್ತು. ಪಾಪ ನನ್ನ ಕುರಿಮರಿ ಎಷ್ಟು ನೋವು ಅನುಭವಿಸಿದೆ. ಅವಳ ಜೊತೆ ನಿಂತು ಸಮಾಧಾನ ಮಾಡಬೇಕಿದ್ದ ನಾನು ಎಲ್ಲೋ ದೂರದಲ್ಲಿರೋ ಅಂತಾಯಿತು. ಇನ್ಯಾವತ್ತೂ ನಿನ್ಗೆ ಯಾವುದೇ ತೊಂದರೆ ಆಗದಂತೆ ಕಾಪಾಡೋ ಜವಾಬ್ದಾರಿ ನಂದು ಪುಟ್ಟ, I promise ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡಿದ್ದ. ಚಿನ್ನು, ಮನೆಗೆ ಹೋಗೋಣ, ತುಂಬ ಸುಸ್ತಾಗಿದೆ. ನೀವು ಯಾಕೆ ನನ್ನ ಮನೆಗೆ ಬರಬೇಕು? ನಿಮಗೆ ಬೆಂಗಳೂರಿಗೆ ಹೋಗೋದಕ್ಕೆ ಲೇಟ್ ಆಗೋದಿಲ್ವಾ? ಒಂಟಿಯಾಗಿರುವ ತಾನು ಹೊತ್ತಲ್ಲದ ಹೊತ್ತಿನಲ್ಲಿ ಅವನನ್ನು ಮನೆಗೆ ಸೇರಿಸುವುದು ಸರಿಯಾ ಎಂದು ಅನ್ನಿಸುತ್ತಿತ್ತು ಅವಳಿಗೆ.
ನನ್ನ ಬ್ರೋ ಇದ್ದಿದ್ರೆ ಹೀಗೆ ಕಳಿಸ್ತಿದ್ರಾ? ನಿನಗೆ ಸ್ವಲ್ಪ ಕೂಡ ಕರುಣೆ ಇಲ್ಲ. ಮಧ್ಯಾಹ್ನ ಊಟ ಮಾಡಿದ್ದು, ಈಗ ಹಸ್ವಾಗ್ತಿದೆ. ಚಿನ್ನು ಹಾಗೆ ಹೀಗೆ ಅಂತ ಭಾರಿ ಹೊಗಳ್ತಾಯಿದ್ರು, ಎಲ್ಲ ಮೋಸ ಎಂದು ನಾಟಕ ಶುರು ಮಾಡಿದ. ಅವನ ನಾಟಕ ನೋಡಿ ಸ್ವಲ್ಪ ಮೆತ್ತಗಾದವಳು ಬಂಡೆಯ ಪಕ್ಕಕ್ಕೆ ಹೋಗಿ ನಿಂತು ಶ್ರೀಕಾಂತ್ ಅವರಿಗೆ ಕರೆ ಮಾಡಿ ವಿಷಯ ತಿಳಿಸಿ ಅವರು ಒಪ್ಪಿಗೆ ಪಡೆದ ನಂತರವೇ ಅಭಿಯನ್ನು ಮನೆಗೆ ಕರೆದುಕೊಂಡು ಹೊರಟಳು. ಹೋಗುವ ದಾರಿಯಲ್ಲಿ ಕಾಲುವೆ ದಾಟಲು ಅಡಿಕೆ ಮರದ ಅಡ್ಡ ಹಾಕಿದ್ದರು. ಅವನಿಗೆ ಅಡ್ಡ ದಾಟಲು ಕಷ್ಟವಾಗಿ ಶ್ರುತಿಯೇ ಕೈ ಹಿಡಿದು ದಾಟಿಸಬೇಕಾಯಿತು. ಮನೆಯ ಹತ್ತಿರ ಬರುತ್ತಿದ್ದಂತೆ ಟಾಮಿ ಟೈಗರ್ ಬೊಗಳಿಕೊಂಡು ಬಂದು ಅವನ ಮೇಲೆ ಹಾರಲು ರೆಡಿಯಾಗಿದ್ದವು. ಶ್ರುತಿ ಅವನನ್ನು ಪರಿಚಯ ಮಾಡಿಕೊಟ್ಟ ಮೇಲೆ ಅವುಗಳು ಅಭಿಯನ್ನು ಮೂಸಿ ನೋಡಿ ಪರಿಚಯ ಮಾಡಿಕೊಂಡಿದ್ದವು. ಅಭಿಯನ್ನು ಪರೀಕ್ಷೆ ಮಾಡಲೆಂದೇ ಅವನಿಗೆ ಇಷ್ಟವಿಲ್ಲದ ಅಡುಗೆಯನ್ನು ಮಾಡಿ ಬಡಿಸಿದಳು. ಅವನು ಏನೊಂದು ಮಾತಾಡದೆ ಅವಳು ಮಾಡಿ ಬಡಿಸಿದ್ದನ್ನು ತಿಂದು ಎದ್ದಾಗ ಅವಳ ಡೌಟ್ ಪರಿಹಾರವಾಗದೆ ಹಾಗೆ ಉಳಿದುಕೊಂಡಿತು. ಅವನಿಗಾಗಿ ಗೆಸ್ಟ್ ರೂಮ್ ರೆಡಿ ಮಾಡಿ ತನ್ನ ರೂಮ್ ಲಾಕ್ ಮಾಡಿಕೊಂಡು ಮಲಗಿದಳು. ರಾತ್ರಿ ಎಚ್ಚರವಾಗಿ ಹೊರಗೆ ಬಂದ ಅವನಿಗೆ ಶ್ರುತಿಯ ರೂಮಿನಲ್ಲಿ ಲೈಟ್ ಕಂಡಿತು. ಮನೆಯ ಹೊರಗೆ ಬಂದು ಶ್ರುತಿಯ ರೂಮಿನ ಕಿಟಕಿ ಹತ್ತಿ ಒಳಗೆ ಇಣುಕಿ ನೋಡಿದ. ಶ್ರುತಿ ಕಣ್ಣೀರು ಒರೆಸಿಕೊಂಡು ಡೈರಿಯಲ್ಲಿ ಏನೋ ಬರೆಯುತ್ತಿರುವುದು ಕಂಡಿತು. ಅವಳ ಕಣ್ಣೀರು ನೋಡಿ ಅವಳ ಕಣ್ಣೀರು ಒರೆಸಿ ಸಮಾಧಾನ ಮಾಡುವ ಭಾಗ್ಯ ತನಗಿಲ್ಲ ಎಂದು ಬೇಸರವಾಯಿತು. ಶ್ರುತಿ ಡೈರಿ ಮುಚ್ಚುವುದು ಕಂಡ ಕೂಡಲೇ ಓಡಿ ಹೋಗಿ ರೂಮಿನಲ್ಲಿ ಮಲಗಿಕೊಂಡ. ನೋಡಿ ಬ್ರೋ, ನಿಮ್ಮನೆಯಲ್ಲಿ ನಾನು ಕಳ್ಳ ಆಗಬೇಕಾಯಿತು, ಇನ್ನೂ ಏನೇನು ಬಾಕಿ ಇದೆಯೋ ಎಂದು ಒಬ್ಬನೇ ಮಾತಾಡುತ್ತಿದ್ದ. ಶ್ರುತಿ ಮನೆಯಿಂದ ಹೊರಗೆ ಹೋಗುತ್ತಿದ್ದಂತೆ ಅವಳ ಹಿಂದೆ ಹೊರಟ. ಮೋಹಿನಿ ಥರ ಈ ರಾತ್ರಿಯಲ್ಲಿ ಎಲ್ಲೋಗ್ತಾ ಇದ್ದಾಳೆ ಎಂದು ಅವಳನ್ನು ಹಿಂಬಾಲಿಸಿದ. ನಾಯಿಗಳು ಅವನನ್ನು ಮೂಸಿ ನೋಡಿ ಹಿಂದೆ ಸರಿದವು. ಶ್ರುತಿ ಜೋಕಾಲಿಯಲ್ಲಿ ಮಲಗಿ ನಿದ್ದೆ ಮಾಡಿದರೆ ಅಭಿ ವಾಪಸ್ ಮನೆಗೆ ಬಂದು ಓದಲೆಂದು ಅವಳ ಡೈರಿ ತೆಗೆದುಕೊಂಡ. ಇದ್ಯಾವಾಗ ಹೊಸ ಅಭ್ಯಾಸ ಶುರು ಮಾಡಿಕೊಂಡಿದ್ದು ಎಂದುಕೊಂಡ. ಒಮ್ಮೆ ಬೇರೆಯವರ ಡೈರಿ ಓದುವುದು ತಪ್ಪು ಎನ್ನಿಸಿದರೂ ತನ್ನವಳ ಡೈರಿ ಓದಿದರೆ ತಪ್ಪಿಲ್ಲ ಎಂದುಕೊಂಡು ಓದತೊಡಗಿದ. ಓದುತ್ತಾ ಹೋದಂತೆ ಅವಳನ್ನು ಪುನರ್ ವಿವಾಹಕ್ಕೆ ಒಪ್ಪಿಸುವುದು ಕಷ್ಟ ಎಂದು ಅರಿವಾಗಿ ನಿಟ್ಟುಸಿರು ಬಿಟ್ಟ. ಅವರಿಬ್ಬರ ಪ್ರೀತಿಯನ್ನು ಓದಿ ಕಣ್ಣಲ್ಲಿ ಜಾರಿದ ಕಣ್ಣೀರನ್ನು ಒರೆಸಿಕೊಂಡ. ಡೈರಿ ಪೂರ್ತಿಯಾಗಿ ಓದಿ ಮುಗಿಸುವಷ್ಟರಲ್ಲಿ ಬೆಳಗ್ಗೆ 6 ಗಂಟೆಯಾಗಿತ್ತು. ಅವಳನ್ನು ಹುಡುಕಿಕೊಂಡು ತೋಟಕ್ಕೆ ಹೋದವನಿಗೆ ಬೇಲಿಯಲ್ಲಿ ಹಾಕಿದ್ದ ಬೋರ್ಡ್ ಕಂಡಿತು. ಹಸಿರ ಕನಸು ಎಂದು ದೊಡ್ಡದಾಗಿ ಹೆಸರು ಬರೆದು ಕೆಳಗೆ ಆತ್ಮೀಯರ ನೆನಪುಗಳ ಚಿರಯಾನ ಎಂಬ ವಾಕ್ಯವನ್ನು ಸಣ್ಣದಾಗಿ ಬರೆಸಿದ್ದಳು. ಆ ಬೋರ್ಡಿನ ಮೇಲೆ ಮೃದುವಾಗಿ ಕೈಯಾಡಿಸಿದ.
ಬ್ರೋ, ನೀವು ನಿಜವಾಗ್ಲೂ ಗ್ರೇಟ್. ನನ್ನ ಚಿನ್ನುಗೆ ನಿಮ್ಮ ಜೊತೆ ಇರೋ ಭಾಗ್ಯ ಇಲ್ಲ ಎಂದಿದ್ದ. ಜೋಕಾಲಿಯ ಮೇಲೆ ಮಲಗಿ ನಿದ್ರಿಸುತ್ತಿದ್ದವಳ ಬಳಿಗೆ ಹೋಗಿ ಅವಳ ತಲೆ ಸವರಿದ. ಶ್ರುತಿ ನಿದ್ದೆಯ ಮಂಪರಿನಲ್ಲಿ ಗಟ್ಟಿಯಾಗಿ ಅವನ ಕೈ ಹಿಡಿದು, ರೀ, ನನಗೆ ನಿದ್ದೆ ಬರ್ತಾಯಿದೆ, ಸುಮ್ಮನೆ ಮಲ್ಗೋಗ್ಬಿಡಿ ಎಂದು ಹೇಳಿ ನಿದ್ದೆ ಮಾಡಿದಳು. ಅಭಿ ಕೈ ಬಿಡಿಸಿಕೊಳ್ಳಲು ಪ್ರಯತ್ನಿಸಿ ವಿಫಲನಾಗಿ ಅಲ್ಲೇ ಕುಳಿತ. ನಿದ್ದೆಯಿಂದ ಎಚ್ಚರವಾಗಿ ಕಣ್ಣು ಬಿಟ್ಟವಳಿಗೆ ಅವನನ್ನು ಕಂಡು ಗಾಬರಿಯಾಯಿತು. ತಾನೇ ಅವನ ಕೈ ಹಿಡಿದುಕೊಂಡಿದ್ದು ಅರಿವಾಗುತ್ತಲೇ ಅವನ ಕೈ ಬಿಟ್ಟು, ಥು, ಇವನ್ಯಾಕಿಲ್ಲಿ ಬಂದು ಕೂತ, ಹೋಗಿ ಹೋಗಿ ಇವನ ಕೈ ಹಿಡ್ಕೊಂಡು ಮಲಗಿದ್ದೀನಲ್ಲ ಎಂದು ಬೈದುಕೊಂಡು ಹೋದಳು. ಅವತ್ತಿನ ದಿನ ಬೆಳಿಗ್ಗೆ ಸಹ ಅವನಿಗೆ ಇಷ್ಟವಿಲ್ಲದ ಪುಂಡಿ ಅದಕ್ಕೆ ಬಸಾಳೆ ಸಾಂಬಾರು ಮಾಡಿಕೊಟ್ಟಿದ್ದಳು. ಪಾಪ ಅಭಿ ಶ್ರುತಿಗೆ ಅನುಮಾನ ಬರಬಾರದು ಎಂದು ಕಷ್ಟದಿಂದಲೇ ತಿಂದು ಮುಗಿಸಿದ. ಅವನು ತಿಂದಿದ್ದನ್ನು ನೋಡಿ ಪೆಚ್ಚು ಮುಖ ಮಾಡಿಕೊಂಡು ಇವನು ಆ ಅಭಿ ಅಲ್ಲ ಎಂಬ ನಿರ್ಧಾರಕ್ಕೆ ಬಂದಳು. ಬೆಂಗಳೂರಿಗೆ ಹೊರಟವನು ಅಲ್ಲೇ ಇದ್ದ ಸ್ಕೂಟಿಯಲ್ಲಿ ಬಿಡಲು ಹೇಳಿದರೆ ತನ್ನ ಗಂಡನನ್ನು ಬಿಟ್ಟು ಬೇರೆ ಯಾರನ್ನೂ ಕೂರಿಸುವುದಿಲ್ಲ ಎಂದು ಬಿಟ್ಟಳು. ಏ ಕುರಿಮರಿ, ನನಗೆ ಸ್ಕೂಟಿಯಲ್ಲಿ ಕೂರಿಸೋದಿಲ್ಲ ಅಂತ ಹೇಳ್ತೀಯಾ? ನನ್ನ ಆಸೆಯನ್ನು ಆದಷ್ಟು ಬೇಗ ಈಡೇರಿಸ್ಕೊಳ್ದಿದ್ರೆ ನಾನು ಅಭಿಮನ್ಯು ಭರದ್ವಾಜಲ್ಲ ಎಂದು ಮನಸ್ಸಿನಲ್ಲಿಯೇ ಶಪಥ ಮಾಡಿ ಶ್ರುತಿಯ ಜೊತೆ ಬಂದ ದಾರಿಯಲ್ಲಿಯೇ ನಡೆದುಕೊಂಡು ಹೊರಟ. ಕಾರಿನ ಬಳಿಗೆ ಬಂದ ಮೇಲೆ, ಚಿನ್ನು, ನೀನ್ಯಾಕೆ ಇನ್ನೊಂದು ಮದುವೆ ಮಾಡ್ಕೋಬಾರ್ದು? ನಿನ್ಗಿನ್ನೂ ತುಂಬ ಚಿಕ್ಕ ವಯಸ್ಸು, ನೀನು ಹೀಗೆ ಇದ್ದರೆ ಹೇಗೆ ಎಂದ. ನೋಡಿ ಅಭಿಮನ್ಯು ಅವರೇ, ಇದು ನನ್ನ ಪರ್ಸ್ನಲ್ ವಿಷಯ, ನಿಮಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ಆದರೂ ಹೇಳ್ತಾ ಇದ್ದೀನಿ, ನನಗೆ ಮದುವೆಯಲ್ಲಿ ಯಾವ ಆಸಕ್ತಿನೂ ಇಲ್ಲ. ನನ್ನ ಗಂಡ ಬದುಕಿರೋ ತನಕ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನ್ನ ಜೀವ ಇರೋ ತನಕ ಅವ್ರು ತೋರಿಸಿದ ಪ್ರೀತಿನೇ ನನಗೆ ಸಾಕು. ಇನ್ನೊಮ್ಮೆ ಮದುವೆ ಅನ್ನೋ ಬಂಧನದಲ್ಲಿ ಸಿಕ್ಕಾಕೊಂಡು ಒದ್ದಾಡೋ ಅಗತ್ಯ ನನಗಿಲ್ಲ. ಪ್ಲೀಸ್ ಹೋಗ್ಬನ್ನಿ ಎಂದು ನಿಷ್ಠುರವಾಗಿ ಹೇಳಿ ಹೊರಟಳು. ಶ್ರುತಿ ಹೋಗುತ್ತಿರುವುದನ್ನೇ ನೋಡುತ್ತಾ ನಿಂತಿದ್ದ ಅಭಿ, ಇಲ್ಲ ಪುಟ್ಟ, ನಿನ್ನ ಮದುವೆಗೆ ಒಪ್ಪಲೇಬೇಕು. ಇದು ಶಶಾಂಕ್ ಬ್ರೋ ಅವರ ಕೊನೆ ಆಸೆ, ಅದನ್ನ ನೀನು ನೆರವೇರಿಸಲೇಬೇಕು. ಒತ್ತಾಯದಿಂದ ಆದರೂ ನಿನ್ನನ್ನು ಒಪ್ಪಿಸಿಯೇ ಒಪ್ಪಿಸ್ತಾರೆ. ಹಳೆ ಜೀವನನ ಮರೆತು ಹೊಸ ಜೀವನಕ್ಕೆ ಕಾಲಿಡಬೇಕು ಎಂದುಕೊಂಡು ಕಾರ್ ಹತ್ತಿ ಬೆಂಗಳೂರಿಗೆ ಹೊರಟ. ಮನೆಗೆ ಬಂದವಳೇ ಶಶಾಂಕ್ ಫೋಟೋ ಹಿಡಿದುಕೊಂಡು, ನೀವು ಯಾಕೆ ನನ್ನನ್ನು ಬಿಟ್ಟು ಹೋದ್ರಿ? ಈಗ ನೋಡಿ ಯಾರ್ಯಾರೋ ಬಂದು ಮದುವೆ ಮಾಡ್ಕೊ ಅಂತ ಹೇಳೋ ಅಂತಾಯಿತು. ನೀವು ನನ್ನ ಜೊತೆ ಇದ್ದಿದ್ರೆ ನನಗೆ ಈ ಗತಿ ಬರ್ತಿತ್ತಾ ಎಂದು ಅತ್ತಿದ್ದಳು. ಬೆಂಗಳೂರಿನ ಮನೆ ಖಾಲಿ ಮಾಡಿ ಬರುವಾಗ ಶಶಾಂಕ್ ಕೊನೆಯದಾಗಿ ಬರೆದ ಡೈರಿಯನ್ನು ತಂದಿದ್ದಳು. ಅದನ್ನು ಓದಬೇಕು ಎಂದು ಎಷ್ಟೋ ದಿನಗಳಿಂದ ಹಾಗೇ ತೆಗೆದಿಟ್ಟಿದ್ದಳು.
ಇಂದು ಓದಲೇಬೇಕೆಂದು ಓದತೊಡಗಿದಳು. 4 ಪುಟಗಳನ್ನು ಓದಿದವಳಿಗೆ ಅವನು ಮನೆಯವರನ್ನು ಪ್ರೀತಿಸುತ್ತಿದ್ದ ರೀತಿ, ತನ್ನನ್ನು ಅವನು ಜೀವವೆಂದು ತಿಳಿದು ಪ್ರೀತಿಸುತ್ತಾ ತನ್ನ ಒಲುಮೆಯನ್ನೆಲ್ಲ ಆ ಡೈರಿಯ ತುಂಬ ಬರೆದಿದ್ದ. ಒಂದೊಂದು ಸಾಲುಗಳು ಓದುತ್ತಾ ಹೋದಂತೆ ಅವಳ ಕಣ್ಣಲ್ಲಿ ನೀರು ತನ್ನಿಂದ ತಾನಾಗಿಯೇ ಇಳಿಯುತ್ತಿತ್ತು. ಮುಂದೆ ಓದಲಾಗದೆ ಹಾಗೇ ಮುಚ್ಚಿಟ್ಟು ಸಂಪಿಗೆ ಮರದ ಬಳಿ ಹೋದಳು. ಪೂರ್ತಿಯಾಗಿ ಡೈರಿ ಓದಿದರೆ ಅಂದೇ ಅವಳಿಗೆ ತಿಳಿಯಬೇಕಾದ ಸತ್ಯಗಳೆಲ್ಲ ಹೊರಗೆ ಬರುತ್ತಿತ್ತು. ವಿಧಿ ಆಡಿಸುವವನ ಆಟವೇ ಬೇರೆ ಇರುವಾಗ ಅಷ್ಟು ಸುಲಭವಾಗಿ ಸತ್ಯ ಹೊರಗೆ ಬರುವುದಕ್ಕೆ ಸಾಧ್ಯವಿಲ್ಲ. ಸಂಪಿಗೆ ಮರವನ್ನು ತಬ್ಬಿಕೊಂಡು, ರೀ, ನೀವು ಯಾಕೆ ನನ್ನನ್ನು ಇಷ್ಟೊಂದು ಪ್ರೀತಿ ಮಾಡ್ತಾಯಿದ್ರಿ? ಹಾಗಿದ್ದರೂ ನನ್ನನ್ನು ಬಿಟ್ಟು ಹೋಗಿದ್ದು ತಪ್ಪಲ್ವಾ? ನಿಮ್ಮ ಜೊತೆಗೆ ನಮ್ಮ ಮಗನನ್ನು, ನಮ್ಮ ಮನೆಯವ್ರನ್ನೆಲ್ಲ ಕರ್ಕೊಂಡು ಹೋದ್ರಿ. ನಿಮ್ಮನ್ನೆಲ್ಲ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಇವತ್ತು ನೀವೆಲ್ಲ ನನ್ನ ಜೊತೆ ಇರಬೇಕಾಗಿತ್ತು. ಪಾಪಿಯ ಧನುಷ್, ಅವನಿಗೆ ಏನು ಶಿಕ್ಷೆ ಕೊಟ್ಟರೂ ಕಮ್ಮಿನೇ ಎಂದು ಅಳುತ್ತಿದ್ದವಳನ್ನು ಸಮಾಧಾನ ಮಾಡುವಂತೆ ತಂಗಾಳಿ ಬೀಸಿ ಅವಳ ಮೊಗವನ್ನು ಸ್ಪರ್ಶಿಸಿ ಹಾದು ಹೋಯಿತು. ಸಂಪಿಗೆ ಹೂವಿನ ಸುವಾಸನೆ ತೋಟವನ್ನೆಲ್ಲ ಆವರಿಸಿತು. ನಾನು ಹತ್ರ ನಿಮಗೆ ಸಂಕಟ ಆಗುತ್ತಲ್ವಾ? ಆಯಿತು, ಅಳೋದಿಲ್ಲ ಬಿಡಿ ಎಂದು ತನ್ನನ್ನು ತಾನು ಸಮಾಧಾನಿಸಿಕೊಂಡು ತನ್ನ ಕೆಲಸದ ಕಡೆ ಹೋದಳು. ಅದೇ ದಿನ ಸಂಜೆ ಶ್ರುತಿಯ ಚಿಕ್ಕಪ್ಪ ಚಿಕ್ಕಮ್ಮ ಮನೆಗೆ ಮರಳಿದರು. ಮುಂದುವರಿಯುವುದು.